ಶಿಕಾರಿಪುರ ತಾಲೂಕು ತೊಗರ್ಸಿ ಮಳೆ ಹಿರೇಮಠದ ದಾಸೋಹಕ್ಕೆ ಹಸ್ತಕ್ಷೇಪ ಮಾಡಿರುವ ಬಗ್ಗೆ ಜಿಲ್ಲಾ ವೀರಶೈವ ಜಂಗಮ ಅರ್ಚಕ ಪುರೋಹಿತ ಜ್ಯೋತಿಷಿಗಳ ಪರಿಷತ್ನಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು.
ವ್ಯವಸ್ಥೆಯನ್ನು ಮಾಡಿ ಎಲ್ಲರ ಹಸಿವನ್ನು ತಣಿಸಿ ಜಾತ್ರೆಯಲ್ಲಿ ಸಂತೃಪ್ತಿಯಾಗಿ ಹೋಗುವಂಥ ಒಂದು ಕೆಲಸವನ್ನು ನಡೀತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮುಜರಾಯಿ ಇಲಾಖೆಯಿಂದ ಈ ವರ್ಷ ಮಾಡಿದಂತಹ ಒಂದು ದಾಸೋಹ ವ್ಯವಸ್ಥೆ ಸಾಕಷ್ಟು ಅವ್ಯವಸ್ಥೆಯಿಂದ ಕೂಡಿದ್ದರಿಂದ ನಾವು ಈ ಸಂಘ ಸಂಸ್ಥೆಗಳ ಮುಖಾಂತರ DC ಅವರಿಗೆ ಮನೆ ಕೊಡೋದಕ್ಕೋಸ್ಕರ ಬಂದಿದ್ದೇವೆ. DC ಸಾಹೇಬರು ಮುಂದಿನ ವರ್ಷದಿಂದ ನಡೆಯುವಂತಹ ಮಲ್ಲಿಕಾರ್ಜುನ ರಥೋತ್ಸವ ಜಾತ್ರಾ ಮಹೋತ್ಸವಕ್ಕೆ ಈ ಮುಜರಾಯಿ ಇಲಾಖೆಯಿಂದಲೇ ದಾಸೋಹ ವ್ಯವಸ್ಥೆ ಮಾಡಿದರೂ ಸಹ ಅಚ್ಚುಕಟ್ಟಾಗಿ ಈ ವರ್ಷ ಮಾಡಿದಂತಹ ಅವ್ಯವಸ್ಥಿತವಾದಂತಹ ದಾಸೋಹ ವ್ಯವಸ್ಥೆಯನ್ನು ಮಾಡೋದ್ರ ಬದಲಾಗಿ ಎಲ್ಲರೂ ಸಂತೃಪ್ತಿ.
ತೊಗರ್ಸಿ ಮಳೆ ಹಿರೇಮಠವು ಐತಿಹಾಸಿಕ ಪರಂಪರೆಯ ಮಠ ಆಗಿದೆ. ಶ್ರೀಮಠದಿಂದ ನಿತ್ಯ ಶ್ರಾವಣ, ದಸರಾ, ಕಾರ್ತಿಕ ಜಾತ್ರೆ ಮುಂತಾದ ವಿಶೇಷ ದಿನಗಳಲ್ಲಿ ಹಾಗೂ ನಿತ್ಯ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಹಿಂದಿನಿಂದಲೂ ಭಕ್ತರ ಸಹಕಾರ ಮತ್ತು ಮಠದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಂಡು ನಡೆಸಿಕೊಂಡು ಬಂದಿರ್ತೇವೆ. ಜಾತ್ರಾ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ದಿನಾಂಕ 25/2/2025 ಮಂಗಳವಾರದಂದು ಶ್ರೀ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಮುಜರಾಯಿ ಅಧಿಕಾರಿಗಳ ಮತ್ತು ತಹಸೀಲ್ದಾರ್ ಶ್ರೀ ಮಲ್ಲೇಶ್ ಪಿ ಪೂಜಾರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಿ ಜಾತ್ರೆ ಯಶಸ್ಸಿಗೆ ಸಲಹೆಯನ್ನ ಪಡೆದುಕೊಂಡಿದ್ದೇವೆ. ಇನ್ನು ದಾಸೋಹದ ವಿಷಯದಲ್ಲಿ ಈ ಹಿಂದಿನಿಂದಲೂ ಮಾಡಿಕೊಂಡು ಬಂದಿರತಕ್ಕಂಥ ಮಳೆ ಹಿರೇಮಠದಿಂದಲೇ ಮಾಡಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಿರುವ ವಿಷಯ ತಿಳಿದಿದೆ. ಇನ್ನು ಈ ತೀರ್ಮಾನದ ವಿರುದ್ಧವಾಗಿ ಮಠದ ದಾಸೋಹವನ್ನ ತಪ್ಪಿಸಿ ಧಾರ್ಮಿಕ ದತ್ತಿ ಇಲಾಖೆಯವರು ಮಾರ್ಚ್ 10 ಮತ್ತು 11ರ 4 ಗಂಟೆಯವರೆಗೆ ದಾಸೋಹ ನಿರ್ವಹಣೆ ಮಾಡಿ ಭಕ್ತರ ಆಕ್ರೋಶಕ್ಕೆ ಒಳಗಾಗಿದ್ದಾರೆ ಎಂದು ತಮ್ಮ ಮನವಿಯನ್ನ ತಿಳಿಸಿದರು.
ಮಲ್ಲಿಕಾರ್ಜುನ ರಥೋತ್ಸವ ಜಾತ್ರಾ ಮಹೋತ್ಸವಕ್ಕೆ ಈ ಮುಜರಾಯಿ ಇಲಾಖೆಯಿಂದಲೇ ದಾಸೋಹ ವ್ಯವಸ್ಥೆ ಮಾಡಿದರೂ ಸಹ ಅಚ್ಚುಕಟ್ಟಾಗಿ ಈ ವರ್ಷ ಮಾಡಿದಂತಹ ಅವ್ಯವಸ್ಥಿತವಾದಂತಹ ದಾಸೋಹ ವ್ಯವಸ್ಥೆಯನ್ನು ಮಾಡೋದ್ರ ಬದಲಾಗಿ ಎಲ್ಲರೂ ಸಂತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋಗುವಂಥ.